ಸಮಯಕ್ಕೆ ಸಿಗದ ವಸ್ತು, ಸಮಯಕ್ಕಾಗದ ಬಂಧು, ಸಮಯವನ್ನೇ ನೀಡದ ಸಂಬಂಧ, ಭಾವನೆಗಳನ್ನು ಅರಿಯದ ಬಂಧುಗಳು, ಬತ್ತಿ ಹೋದ ನದಿಯಲ್ಲಿ ನೀರು ಹುಡುಕಿದ ಹಾಗೆ. ನೀವು ಯಾರಿಗಾದರೂ ದೀಪವನ್ನು ಬೆಳಗಿಸಿದ್ರೆ ಅದು ನಿಮ್ಮ ದಾರಿಯನ್ನು ಸಹ ಬೆಳಗಿಸ್ತದೆ. ಪರಿಚಯದ ಹೊಸದರಲ್ಲಿ ಎಲ್ಲವೂ ಸುಂದರ. ಬಿಡುವಿಲ್ಲದ ಮಾತುಕತೆ, ಮುಗಿಯದ ಕರೆ, ನಿಲ್ಲದ ಸಂದೇಶ, ಪ್ರೀತಿ, ಕಾಳಜಿ, ಆದ್ಯತೆ. ಸ್ವಲ್ಪ ಸಮಯದ ನಂತರ ಯಾವುದು ಮೊದಲಿನಂತೆ ಇರೋದಿಲ್ಲ. ಕಾರಣ ಇಷ್ಟೇ, ಬದಲಾವಣೆ ಜಗದ ನಿಯಮ. ಜೀವನದಲ್ಲಿ ಕಲಿಯಬೇಕಾಗಿರುವ ಅತೀ ದೊಡ್ಡ ಪಾಠವೆಂದ್ರೆ ಶಾಂತವಾಗಿರೋದು. ಒಬ್ಬ ವ್ಯಕ್ತಿಗೋಸ್ಕರ ನಾವು ಎಷ್ಟು ಕಾಯ್ತೀವಿ ಅನ್ನೋದು ಮುಖ್ಯ ಅಲ್ಲ, ಆದರೆ ನಾವು ಕಾದ ಮೇಲೆ ಅವರು ನಮಗೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ನಂಬಿಕೆ ಎಂಬ ಊರಿನಲ್ಲಿ ನಮ್ಮವರು ಎಂಬ ನಾಟಕ ನಡೆಯುತ್ತಿತ್ತು. ನಾನು ಅದರಲ್ಲಿ ಪಾತ್ರಧಾರಿಯಾಗಿದ್ದೆ. ಆದರೆ ಬಹಳ ಸಮಯ ಬೇಕಾಯಿತು ನನ್ನದು ಹಾಸ್ಯ ಪಾತ್ರ ಅಂತ ಗೊತ್ತಾಗೋಕೆ. ಕೆಲಸ ಮತ್ತು ದೇವರನ್ನ ಪ್ರೀತಿಸಿ, ಯಾಕಂದ್ರೆ ಈ ಇಬ್ಬರು ನಮಗೆ ಎಂದಿಗೂ ಮೋಸ ಮಾಡೋದಿಲ್ಲ. ಯಾಕೋ ಗೊತ್ತಿಲ್ಲ, ಕಾರಣಗಳಿಲ್ಲದೆ ಬೇಜ.